ಪೆರಂಪಳ್ಳಿಯಲ್ಲಿರುವಂತಹ ಟ್ರಿಟೀಸ್ ಸೆಂಟ್ರಲ್ ಸ್ಕೂಲ್ನಲ್ಲಿ ಶುಕ್ರವಾರ ಸಂಭ್ರಮದ ವಾತಾವರಣ ಕಂಡುಬಂತು ವಿದ್ಯಾರ್ಥಿಗಳು ಕಲರ್ ಡ್ರೆಸ್ನಲ್ಲಿ ಮಿಂಚುತ್ತಿದ್ದರೆ ಪೋಷಕರು ಮಕ್ಕಳಿಗೆ ಸಾಥ್ ನೀಡಿದರು ವೇದಿಕೆಯಲ್ಲಿ ನೃತ್ಯ ಸಂಗೀತ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರನ್ನ ರಂಜಿಸಿತು ಎಲ್ಲೂ ನೋಡಿದರೂ ಜನಸಾಗರ ಖಾದ್ಯಗಳ ಖರೀದಿಗೆ ಗೇಮ್ಸ್ ಆಡಲು ಮುಗಿವಿದ್ದ ಪೋಷಕರು ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ರಂಜಿಸಿದ ವಿದ್ಯಾರ್ಥಿಗಳು ಮತ್ತು ಬೋಧನಾ ಸಿಬ್ಬಂದಿಗಳು ಹೌದು ಶುಕ್ರವಾರ ಅಕ್ಷರಶಃ ಟ್ರಿನಿಟಿ ಸೆಂಟ್ರಲ್ ಸ್ಕೂಲ್ನಲ್ಲಿ ಸಂಭ್ರಮ ಕಳೆಗಟ್ಟಿತು ಶಾಲೆಯ ವತಿಯಿಂದ ಹಮ್ಮಿಕೊಂಡ ಮಕ್ಕಳ ಹಬ್ಬ ಕಾರ್ಯಕ್ರಮ ವಿನೂತನವಾಗಿ ಸಂಪನ್ನಗೊಂಡಿತು ಮಕ್ಕಳ ಹಬ್ಬ ಫಾಂಟೇಶಿಯಾ ಕಾರ್ಯಕ್ರಮವನ್ನ ಮಾಡೆಲ್ ಕೊರಿಯೋಗ್ರಾಫರ್ ವಿ ಜೆ ಡಿಕ್ಸನ್ ವಿನೂತನವಾಗಿ ಉದ್ಘಾಟಿಸಿದರು thank ಈ ಸಂದರ್ಭದಲ್ಲಿ ಮಾತನಾಡಿದ ಅವರು ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಇದೊಂದು ಉತ್ತಮ ವೇದಿಕೆ ಮಕ್ಕಳ ಹೆತ್ತವರು ಇಂತಹ ವೇದಿಕೆಗಳಿಗೆ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಮಕ್ಕಳಿಗೆ ಈ ದಿನ ತಮ್ಮ ಪ್ರತಿಭೆಯ ಅನಾವರಣಕ್ಕೆ ಉತ್ತಮ ಅವಕಾಶ ಎಂದರು This day is made to you to boost yourself. Boost yourself makes like to upgrade yourself. Because every time you will be in the class learning, writing, and getting ready for your exams. But today, one day which is given to you to fill with your mind a lot of joy and happiness. Along with that, whatever the extra thing that you can learn might be through the competition might be really the enthusiastic activeness whatever you can learn from these days you can do that you know every class you will upgrade yourself your talents are unlimited Nemadram, especially parents so even the parents are also listening every student is filled with a bunch of talent and some extra things so today is the day That... शाल प्रांशुपाल फादर डोमिनिक सुनील लोबो समारंभि Your laughter, your creativity, and the endless curiosity make this institution vibrant and full of life. Children, you remind us every day of the power of dreams and the importance of learning and growing. On this special occasion, dear children, you have to listen to me. On this special occasion, I want to give you three messages. ಅತಿಥಿಯಾಗಿ ಭಾಗವಹಿಸಿದ ವಿಜೆ ಡಿಕ್ಸನ್ ಅವರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು ಶಾಲಾ ಉಪ ಪ್ರಾಂಶುಪಾಲ ರೆವರೆಂಟ್ ಫಾದರ್ ರವಿರಾಜೇಶ್ ಸೆರಾವು ಪಿಟಿಎ ಅಧ್ಯಕ್ಷ ಕೆ ಅಬ್ದುಲ್ಲಾ ವಿಭಾಗದ ಮುಖ್ಯಸ್ಥರಾದ ರೆನಿಟಾ ಮೊಂತೆರೊ ಪೂರ್ಣಿಮಾ ದೇವಾಡಿಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಬಳಿಕ ಶಾಲಾ ಮಕ್ಕಳು ಹಾಗೂ ಬೋಧನಾ ಸಿಬ್ಬಂದಿಗಳಿಂದ ನೃತ್ಯ ಸಂಗೀತ ಕಾರ್ಯಕ್ರಮ ನೆರೆದವರನ್ನು ರಂಜಿಸಿತು ಮಕ್ಕಳ ಹಬ್ಬದ ಹಿನ್ನೆಲೆಯಲ್ಲಿ ವಿವಿಧ ಖಾದ್ಯಗಳನ್ನು ತಯಾರಿಸಲಾಗಿದ್ದು ಮಕ್ಕಳು ಪೋಷಕರು ಇದನ್ನು ಸವಿದ್ರು ವಿವಿಧ ಗೇಮ್ಸ್ನಲ್ಲಿ ಪೋಷಕರು ಭಾಗಿಯಾದರು